Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ಇಲ್ಲಿ ನಾನು ನನ್ನ ಫ್ರೆಂಡು ವಿಶಾಲ್ ಮಾರ್ಟಿಗೆ ಬಂದಿದ್ವಿ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗಳಿಗೆ ಡೈಲಿ ವೇರ್ಗೆ ಅಷ್ಟು ಬಟ್ಟೆಗಳು ಇರಲಿಲ್ಲ, ಒಂದು ಸ್ವಲ್ಪ ಹಳೇದಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಒಂದು 6 ಮಂತ್ಸೇ ಆಗಿತ್ತು ನಾನು ತೊಗೊಟ್ಟೇ ಇರಲಿಲ್ಲ. ಅದಕ್ಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಆಫರಿಗೆ ಬಿಟ್ಟಿದ್ರು ಮತ್ತು ಕಮ್ಮಿ ಪ್ರೈಸಲ್ಲೂ ಇತ್ತು. ಕಲೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಬೇರೆ ಒಂದೆರಡು ಕಡೆ ಹೋಗಿದ್ವಿ, ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಅಂತೂ ತುಂಬಾ ಕಲೆಕ್ಷನ್ ಇತ್ತು, ಅದಕ್ಕೆ ನಿಮಗೂ ತೋರಿಸೋಣ ಒಂದು ಸಲ ಅಂತ ಅಂದ್ಬಿಟ್ಟು, ಇಷ್ಟ ಆದರೆ ನೀವು ಹೋಗ್ಬೋದು, ಮತ್ತು ಕಮ್ಮಿ ಪ್ರೈಸಲ್ಲೂ ಇತ್ತಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಒಂದೊಂದೇ ಶೋ ತೋರಿಸ್ತೀನಿ ಈಗ ಯಾವುದ್ಯಾವುದೆಲ್ಲ ಕಲೆಕ್ಷನ್ ಇದೆ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಇದೆಲ್ಲ ಗರ್ಲ್ಸ್ದು ತುಂಬಾ ಚೆನ್ನಾಗಿತ್ತು. ಇದು ಚಿಕ್ಕ ಮಗ್ಳಿಗೆ ನೋಡ್ತಾ ಇದ್ದೀನಿ ಫಸ್ಟು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟೀ ಶರ್ಟ್ಗಳು ಅಷ್ಟೇ ತುಂಬಾ ಒಂದು 6 ಪೀಸ್ ಏನೋ ತೊಗೊಂಡೆ, ಮತ್ತು ಫ್ರಾಕ್ಗಳು ತೊಗೊಂಡೆ ಒಂದು 6. ಬರೀ 100 ರುಪೀಸ್ಗೆಲ್ಲ ತುಂಬಾ ಚೆನ್ನಾಗಿತ್ತು. ಬೇರೆ ಕಡೆ ಎಲ್ಲ ಅದು 150, 200 ಎಲ್ಲ ಇತ್ತು. ಇಲ್ಲಿ 100 ರುಪೀಸ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಒಂದು 6 ಪೀಸ್ ತೊಗೊಂಡೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು ಟೀ ಶರ್ಟು ಮತ್ತು ಚಡ್ಡಿ, ಜೀನ್ಸ್ ಚಡ್ಡಿ ಆ ಥರ ಎಲ್ಲ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಚಿಕ್ಕ ಮಗ್ಳಿಗೆ, ದೊಡ್ಡ ಮಗ್ಳಿಗೆ ಅಷ್ಟು ಆಪ್ಷನ್ಸ್ಗಳಿರಲಿಲ್ಲ. ಅದಕ್ಕೆ ಎಂತ ಮಾಡಿದೆ ಅಂತ ಅಂದರೆ, ಅವಳಿಗೆ ಬರೀ ಎರಡೇ ಎರಡು ಟೀ ಶರ್ಟ್ ತೊಗೊಂಡೆ ಅಷ್ಟೇ. ಅದು ಅವಳು ಒಪ್ಪಲಿಲ್ಲ, ಅದು ಬೇಡ ಅಮ್ಮ, ನನಗೆ ಆ ಕಲರ್ ನಂಗೆ ಇಷ್ಟ ಆಗಿಲ್ಲ ಅಂತ ಅಂದ್ಲು. ನೀನೇ ಮಡಿಕೊಮ್ಮ ಅಂತ ಅಂದಿದ್ದಾಳೆ. ಅದಕ್ಕೆ ಆಯಿತು ನನಗೆ ಇರಲಿ, ನೀನು ಬೇರೆ ತೊಗೊಳ್ತೀನಿ ಬಿಡು ಅಂತ ಹೇಳಿದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಳಿಗಂತೂ ಆರಾಮಾಗಿ ತೊಗೋಬೋದು. ಮತ್ತು ಬಾಯ್ಸ್ಗೂ ಅಷ್ಟೇ ತುಂಬಾ ಕಲೆಕ್ಷನ್ ಇತ್ತು. ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು ಎಷ್ಟೆಲ್ಲ ಕಲೆಕ್ಷನ್ ಇತ್ತು ಅಂತ ಅಂದ್ಬಿಟ್ಟು. ನನ್ನ ಫ್ರೆಂಡು ಅಷ್ಟೇ ತುಂಬಾ ತೊಗೊಂಡ್ಲು ಅವಳು, ಕಲೆಕ್ಷನ್ ತುಂಬಾ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು. ಈ ಥರ ಎಲ್ಲ ಫ್ಯಾನ್ಸಿ ಎಲ್ಲ ತೊಗೊಳ್ಳಿಲ್ಲ, ಜಸ್ಟ್ ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ಮೀಶೋದಲ್ಲೇ ತರಿಸಿದ್ದೀನಿ, ನಿಮ್ಗೆ ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಮತ್ತು ಯಾಕೆ ಮತ್ತು ಸ್ಕೂಲ್ಗೆ ಈಗ ಸ್ಕೂಲ್ ಇರೋದ್ರಿಂದ ಅವ್ರು ಸ್ಕೂಲ್ ಬಟ್ಟೆಲೇ ಹೋಗ್ತಾರೆ ಬರ್ತಾರೆ, ಅಷ್ಟು ಎಲ್ಲೂ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು, ಮತ್ತು ಚಿಕ್ಕದು ಆಗುತ್ತೆ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು ಈ ಥರ ಎಲ್ಲ ಫ್ಯಾನ್ಸಿಲೆಲ್ಲ. ಇದೆಲ್ಲ ಬಾಯ್ಸ್ದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಇದು ಜೊತೆ ಹಾಕಿದ್ರು, ಪ್ಯಾಂಟು ಮತ್ತು ಶರ್ಟು ಮತ್ತು ಪ್ಯಾಂಟು ಮತ್ತು ಏನು ನಿಕ್ಕರ್ ಆ ಥರ ಎಲ್ಲ ಜೊತೆ ಜೊತೆ ಅಲ್ಲಿ ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಇದೆಲ್ಲ 1 ಇಯರ್ 2 ಇಯರ್ ಮಕ್ಕಳಿಗೆ ಇತ್ತು, ತುಂಬಾ ಚೆನ್ನಾಗಿತ್ತು. ಇದು ಅಷ್ಟೇ 200, 250, 300 ಆ ಥರ ಎಲ್ಲ ಇತ್ತು. ಫ್ರಾಕು, ಮಿಡ್ಡಿ ಮತ್ತು ಚಡ್ಡಿ, ಶರ್ಟು ಆ ಥರ ಎಲ್ಲ ಇತ್ತು. ಇದು ಗರ್ಲ್ಸ್ಗೆ ಜಾಸ್ತಿ ಆಪ್ಷನ್ಸ್ಗಳಿತ್ತು ಅಂತಲೇ ಹೇಳ್ಬೋದು. ಕೆಳಗಡೆ ಸೆಕ್ಷನು, ಮೇಲ್ಗಡೆ ಎಲ್ಲ ಬಾಯ್ಸ್ದಿತ್ತು. ತುಂಬಾ ಚೆನ್ನಾಗಿತ್ತು. ಬಾಯ್ಸ್ಗೂ ಅಷ್ಟೇ ತುಂಬಾ ಕಲೆಕ್ಷನ್ ಇತ್ತು.
ಮಕ್ಳಿಗೆ ಆರಾಮಾಗಿ ಬಂದು ತೊಗೋಬೋದು, ಇಲ್ಲಿ ಶಾಪಿಂಗ್ ಮಾಡ್ಬೋದು. ತುಂಬಾ ಚೆನ್ನಾಗಿತ್ತು. ನಾನು ಈ ಥರ ಕುರ್ತಾ ಆಗಿರ್ಬೋದು, ನಾನು ಹೊರಗಡೆ ಎಲ್ಲೂ ತೊಗೊಳ್ಳೋದಿಲ್ಲ ಫ್ರೆಂಡ್ಸ್. ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ ನಾನು ಯಾಕೆ ಮೀಶೋಯಿಂದ ಆಗಿರ್ಬೋದು ಹೊರಗಡೆ ನಾನು ಈ ಥರ ನೇನು ಟಾಪ್ಗಳು, ಜೀನ್ಸ್ ಪ್ಯಾಂಟು ಯಾವುದು ತೊಗೊಳ್ಳಲ್ಲ. ಏಕೆ ಅಂದರೆ ನಿಮ್ಮ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ನಾನು ಯಾಕೆ ಏನು ಈ ಥರ ಕುರ್ತಿ ಆಗಿರ್ಬೋದು ಯಾವುದು ತೊಗೊಳ್ಳೋದಿಲ್ಲ. ನನಗೆ ಡ್ರೆಸ್ಗಳ ಐಟಮು ಇನ್ನು ಸ್ಟಿಚಿಂಗ್ ಮಾಡಿಸ್ತೀನಿ, ನಾನು ಪೀಸ್ಗಳು ತಂದು ಸ್ಟಿಚಿಂಗ್ ಮಾಡಿಸ್ತೀನಿ. ಆದರೆ ಈ ಥರ ಬೇಕು ಅಂತ ಅಂದರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ನಾನು ಯಾಕೆ ತೊಗೊಳ್ಳಲ್ಲ ಅಂತ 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 ಅಂದ್ಬಿಟ್ಟು. ಜಸ್ಟ್ ಈಗ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ, ನಿಮಗೇನಾದರೂ ಇಷ್ಟ ಆದರೆ ಹೋಗಿ ತೊಗೋಬೋದು ಅಂತ ಅಂತ ಅಂದ್ಬಿಟ್ಟು. ಇದೆಲ್ಲ 300, 250 ಮತ್ತು 400, 500 ಆ ಥರ ಎಲ್ಲ ಇತ್ತು, ಆ ಥರ ಎಲ್ಲ ಇತ್ತು. ಪ್ಲಾಜಾ ಪ್ಯಾಂಟು ಮತ್ತು ಲೆಗ್ಗಿನ್ಸು ಮತ್ತು ನೈಟ್ ವೇರ್ದು ಅದೆಲ್ಲ ಕಲೆಕ್ಷನ್ ಪಕ್ಕದಲ್ಲೇ ಇತ್ತು. ಇದು ತುಂಬಾ ಚೆನ್ನಾಗಿತ್ತು. ನಾನು ಇಲ್ಲಿ ಕಮ್ಮಿನೇ ಈ ಥರ ಶಾಪಿಂಗ್ ಮಾಡೋದು ಮಾಲಲ್ಲೆಲ್ಲ ನಮಗೆ ಕಮ್ಮಿನೇ ಅಂತಲೇ ಹೇಳ್ಬೋದು. ಮತ್ತು ನಾನು ದೊಡ್ಡ ಮಗಳಿಗಿರುತ್ತಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ಈ ಕಡೆ ಬಂದು. ಅಷ್ಟು ಕಲೆಕ್ಷನ್ ನಂಗೆ ಸಿಗಲಿಲ್ಲ. ನೋಡಿ ಈ ಥರ ಎಲ್ಲ ಶರ್ಟ್ಗಳು ಸುಮಾರಿದೆ ಅವಳ ಹತ್ರ ಅಂತ ಅಂದ್ಬಿಟ್ಟು ಈ ಥರ ಇದರಲ್ಲಿ ನಾನು 2 ತೊಗೊಂಡೆ ಅಷ್ಟೇ ಈ ಕಲೆಕ್ಷನಲ್ಲಿ. ಇಲ್ಲಿ ಏಕ ಇಟ್ಟಿದ್ದಾರಲ್ಲ ಅದರಲ್ಲಿ 2 ಪೀಸ್ ತೊಗೊಂಡೆ. ಅದರಲ್ಲೇ ಇಷ್ಟಪಡಲಿಲ್ಲ ಅವಳು, ಈ ಥರ ತಂದಿದ್ಯಲ್ಲ ಅಮ್ಮ ಅಂತ ಅಂದ್ಬಿಟ್ಟು. ಇದೆಲ್ಲ ಅಷ್ಟು ಫ್ಯಾನ್ಸಿಲಿ ಇರಲಿಲ್ಲ ದೊಡ್ಡ ಮಕ್ಳಿಗೆ, ಅದಕ್ಕೆ ಅಂತ ಅಂದ್ಬಿಟ್ಟು ಅವಳಿಗೇನು ತೊಗೊಳ್ಳಿಲ್ಲ. ಇನ್ನು ಅದ್ರ ಮೇಲ್ಗಡೆ ಬಂದ್ವಿ. ಅದು ವೀಡಿಯೋ ಕಟ್ಟಾಗಿಬಿಟ್ಟಿದೆ. ಬಾಯ್ಸ್ದು ನಾನು ವೀಡಿಯೋ ಸುಮಾರು ಮಾಡ್ಕೊಂಡಿದ್ದೆ, ಅದು ವೀಡಿಯೋ ಆಗಿಲ್ವೋ ಏನೋ ಗೊತ್ತಿಲ್ಲ, ಅದೇ ಯಾವುದು ಸಿಕ್ಕಿಲ್ಲ ವೀಡಿಯೋ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸುಮಾರು ಈ ಥರ ಪ್ಲೇಟ್ಸ್ಗಳೆಲ್ಲ ತೊಗೊಂಡಿದ್ದೀನಿ. ಹೋದ ವೀಡಿಯೋ ನಾನು ವೀಡಿಯೋ ಮಾಡೋಕ್ಕಿಂತ ಮುಂಚೆನೇ ಇದೆಲ್ಲ ಸುಮಾರು ಶಾಪಿಂಗ್ ಮಾಡಿದ್ದೀನಿ. ಈ ಮನೆಗೆ, ನಮ್ಮ ಮನೆಗೆ ಬಂದಮೇಲೆ ತುಂಬ ಕಡೆ ಈ ಥರ ಪ್ಲೇಟ್ಸ್ಗಳಾಗಿರ್ಬೋದು, ಗ್ಲಾಸ್ಗಳಾಗಿರ್ಬೋದು ಸುಮಾರು ಒಡೆದಾಕಿದ್ದಾಳೆ ನನ್ನ ಚಿಕ್ಕ ಮಗಳು. ಅದಕ್ಕೆ ಈಗ ಅಷ್ಟು ಇಷ್ಟಪಡ್ತಾಯಿಲ್ಲ ಫ್ರೆಂಡ್ಸ್. ಆವಾಗ ತುಂಬಾ ಇಷ್ಟ ಇದು, ಇವಾಗಲೂ ಇಷ್ಟನೇ, ಆದರೆ ಈಗ ತಗೊಳಕ್ಕೆ ಹೋಗಲ್ಲ. ಯಾಕೆಂದರೆ ಸುಮ್ಮನೆ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ತಾಳೆ, ಎಲ್ಲ ಒಡೆದಾಕ್ತಾಳೆ. ಅದಕ್ಕೆ ಈಗ ಕಮ್ಮಿ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈಗೆಲ್ಲ ಈ ಹೊಸ ಐಟಮ್ ಹಾಕಿದ್ದಾರೆ, ಇದೆಲ್ಲ ಅವಾಗ ಇರಲಿಲ್ಲ. ಜಸ್ಟ್ ವೀಡಿಯೋ ಮಾಡಿಕೊಂಡೆ ಅಷ್ಟೇನೆ. ಇದೆಲ್ಲ ಡಸ್ಟ್ಬಿನ್ ಆಗಿರ್ಬೋದು, ಈ ಥರ ಟಬ್ಗಳಾಗಿರ್ಬೋದು, ಅವಾಗ ಯಾವುದೂ ಇರಲಿಲ್ಲ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಥರ ಫ್ಲವರ್ಸ್ಗಳೆಲ್ಲ ಇರಲಿಲ್ಲ ಆವಾಗ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದೆಲ್ಲ 200 ಆ ಥರ ಎಲ್ಲ ಇತ್ತು, 150 ಹಾಗೆಲ್ಲ ಇತ್ತು. ಮತ್ತು ಫ್ರಿಜ್ಗೆ ಇಡೋ ಐಟಮ್ಗಳೆಲ್ಲ ಇತ್ತು. ನೋಡ್ತಾ ಇರ್ಬೋದು. ಇದು ಅಷ್ಟೇ, ನಾನು ಹೋದ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ. ನಾನು ಆಲ್ರೆಡಿ ಇದೆಲ್ಲ ತೊಗೊಂಡಿದ್ದೀನಿ ಅಂದ್ಬಿಟ್ಟು ಇದೇನು ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಸುಮಾರು ಕ್ಲಿಪ್ಪಿಂಗು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ವೀಡಿಯೋ ಇಲ್ಲ ಫ್ರೆಂಡ್ಸ್. ನನಗೆ ಬೇಜಾರಾಯಿತು ಈ ವಿಡಿಯೋ ನೋಡಬೇಕಾದ್ರೆ, ಯಾವುದೂ ವಿಡಿಯೋ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಸುಮಾರು ಐಟಮ್ ಎಲ್ಲ ಇದೆಲ್ಲ ಆಲ್ರೆಡಿ ತೊಗೊಂಡಿದ್ದೇನೆ ಅಂದ್ಬಿಟ್ಟು ಇದು ಯಾವುದು ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching. Okay, bye.